ಜಿಲ್ಲೆಯ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಹಾಗೂ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಧನದಿಂದ ಹೇಮ್ಸ್ ಹೋರಾಟವು ಸಾವಿರ ದಿನಕ್ಕೆ ಕಾಲಿಟ್ಟಿದೆ ಎಂದು ತಾಲೂಕು ಹೋರಾಟ ಸಮಿತಿಯ ಮುಖ್ಯಸ್ಥರಾದ ಟಿಎಚ್ ಕಂಬಳಿ ಹೇಳಿದರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಡು ನಡೆಸಿ ಮಾತನಾಡಿದ ಅವರು ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿವರೆಗೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯೊಂದಿಗೆ ನಿರೀಕ್ಷಿತ ಮಟ್ಟದ ಪ್ರಗತಿ ಕಾಣದೆ ರಾಯಚೂರು ಜಿಲ್ಲೆ ಎಲ್ಲ ರಂಗಗಳಲ್ಲಿ ಎಲ್ಲ ಇದ್ದು ಇಲ್ಲದಂತೆಯಾಗಿ ಇಡೀ ದೇಶದಲ್ಲಿ ಹಿಂದುಳಿದಿದೆ ಆರೋಗ್ಯ ರಕ್ಷಣೆಯಲ್ಲಿ ಉನ್ನತ ವೈದ್ಯಕೀಯ ಸೇವೆ ವೈದ್ಯಕೀಯ ತಂತ್ರಜ್ಞಾನ ಕೊರತೆಯೊಂದಾಗಿ ರೋಗಗಳ ಆಧಾರವಾಗಿ ಅತಿ ಹೆಚ್ಚು ರೋಗಿಗಳು ಸಾವನ್ನಪ್ಪುತ್ತಿದ್ದಾರೆ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸುವಂತೆ ಆಗ್ರಹಿಸಿ ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಹದಿನೆಂಟರಿಂದ ರಾಯಚೂರಿನಲ್ಲಿ ಅನರ್ಧಿಷ್ಠಿತ ಧೋರಣೆ ಸತ್ಯಾಗ್ರಹ ನಡೆಯುತ್ತಿದೆ ಎಂದಿಗೂ ಮುಂದುವರಿಯುತ್ತದೆ ಈ ಸುದೀರ್ಘ ಚರಿತ್ರೆ ಹೋರಾಟಕ್ಕೆ ಇಡೀ ಕಲ್ಯಾಣ ಕರ್ನಾಟಕ ಎಲ್ಲ ರಾಜ್ಯಗಳ ಸಂಘ ಸಂಸ್ಥೆಗಳು ಜನತೆ ಅಭೂತಪೂರ್ವವಾಗಿ ಬೆಂಬಲಿಸಿವೆ ಎಂದು ಹೇಳಿದರು ಈ ವೇಳೆ ಡಿಎಚ್ ಕಂಪ್ಲಿ ಜೋಳದಾರ ಶೀಟ್ ನಿರುಪಾದಿ ಪಂಬಯ್ಯ ಸ್ವಾಮಿ ಸಾಲಿಮಠ ಮಹಮ್ಮದ್ ಉಷೇನ್ ಡಾಕ್ಟರ್ ವಂಶೀವ್ ಸೇರಿದಂತೆ ಇತರರು ಇದ್ದರು वरदी वेंकटेश नायक एनकेएस टीवी 4 सिंदूरु राजेंद्रनतु ज्ञान्या नायक ज्ञान्या ने निरंतरವಾಗಿ ઓરિસ્સા કરતા રહે દીતની નાળીનું ઓરિસ્સા કરતા રહે અને ઓરિસ્સા આદુના હસ બસ પુલીમ્સ મુરાડ સિંધિરે કેન્દ્ર સરકારದಿಂದ લાવદે ಸ್ಪಂದನೆ ಮೊನ್ನೆ ಕೇಂದ್ರ ಸಚಿವರೊಬ್ಬರು ಹೇಳಿದ್ದಾರೆ ಏನಂತ ಹೇಳಿದರೆ ರಾಜ್ಯ ಸರ್ಕಾರ ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕೆ ಒಪ್ಪಿದರೆ ನಾವು ಏಮ್ಸ್ ಕೊಡೋ ಕೊಡೋದಕ್ಕೆ ಪರಿಶೀಲನೆ ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈ ಹೇಳಿಕೆ ಇದು ತುಂಬ ಪ್ರೈಮರಿ ಹೇಳಿಕೆ ಅಂತ ಅನ್ನಿಸ್ತಾ ಇದೆ ಯಾಕಂತ ಹೇಳಿದರೆ ಒಂದು ವರ್ಷದಿಂದಲೇ ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡಲಾಗಿದೆ ರಾಯಚೂರಿನಲ್ಲಿ ಏಮ್ಸ್ ಆಗೋದಕ್ಕೆ ಏಮ್ಸ್ ಸ್ಥಾಪನೆ ಮಾಡೋದಕ್ಕೆ ಬೇಕಾಗಿರುವಂಥ ಮೂಲ ಸೌಕರ್ಯಗಳ ಕುರಿತು ಸಮಗ್ರವಾಗಿರುವಂಥ ವರದಿಯನ್ನು ಜಿಲ್ಲಾಧಿಕಾರಿಗಳು ಸಲ್ಲಿಸಿದ್ದಾರೆ ಸಮಗ್ರವಾಗಿರುವಂಥ ಮೂಲಭೂತ ಸೌಕರ್ಯದ ವರದಿಯನ್ನು ಸಲ್ಲಿಸಿದಾಗಿಯೂ ಕೂಡ ಇನ್ನೂ ಮೂಲಭೂತ ಸೌಕರ್ಯಗಳ ಪ್ರತಿಮಿಸೋದಾದರೆ ನಿಮಗೆ ಏಮ್ಸ್ ಕೊಡೋದಕ್ಕೆ ಯೋಚನೆ ಮಾಡ್ತೀವಿ ಅನ್ನುವಂಥ ಧೋರಣೆ ಎಷ್ಟು ಸಮಂಜಸ ಅನ್ನುವಂಥದ್ದು ಪ್ರಶ್ನೆ ನಮ್ಮ ಏನು ಸೋರಾಟ ಸಮಿತಿಯಿಂದ ಏನು ಸಾವಿರ ದಿನಗಳಾಗ್ತಾ ಇದೆ ಸಾವಿರ ದಿನಗಳಾಗುವಂಥ ಐದನೇ ತಾರೀಕು ಬೃಹತ್ ಆಗಿರುವಂಥ ಪ್ರತಿಭಟನೆ ಮಾಡೋದಕ್ಕೆ ಜಿಲ್ಲೆಯಾದ್ಯಂತ ತೀರ್ಮಾನ ಕೈಗೊಳ್ಳಲಾಗಿದೆ ಸಿರುವ ಬಂದು ನಡೀತಾ ಇದೆ ಬೇರೆ ಬೇರೆ ತಾಲೂಕಿನಲ್ಲಿ ಕೂಡ ದೊಡ್ಡ ಪ್ರತಿಭಟನೆ ನಡೀತಾ ಇದ್ದಾರೆ ಸಿಂಧನೂರಿನಲ್ಲಿಯೂ ಬಹುದೊಡ್ಡ ಪ್ರತಿಭಟನೆಯನ್ನು ಮಾಡೋದಕ್ಕಾಗಿ ನಾವು ಪೂರ್ವಭಾವಿ ಸಭೆಯನ್ನು ನಿನ್ನೆ ಈ ಸಭೆಯಲ್ಲಿ ತೀರ್ಮಾನ ಆಗಿದೆ ಎಲ್ಲ ನಿಮ್ಗೆ ಅನ್ಯಾಯ ಮಾಡಿದ್ದೀವಿ ಐ ಐ ಟಿ ಸಿಗ್ಲೇಬೇಕಾಗಿತ್ತು ಅನ್ನೋದನ್ನು ಪಶ್ಚಾತ್ತಾಪ ಪಡ್ಕೊಂಡಿರುವಂಥ ಯಡಿಯೂರಪ್ಪ ನಿಮಗೆ ಕೇಂದ್ರ ಸರ್ಕಾರದಿಂದ ನಿಮಗೆ ಈ ಸಲೇ ಅನ್ನು ಮಂಜೂರು ಮಾಡೋದಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದು ಬಿಫೋರ್ ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ ಒಳಗಡೆ ಹೇಳಿದ್ದು ಅದೆಲ್ಲ ಹೇಳಿದ್ದು ಹೇಳಿ ಆದಾಗಿಯೂ ಕೂಡ ಕೆಲಸ ಆಗಿದೆ ಮತ್ತೆ ಈ ಹೊಸ ಸರ್ಕಾರ ಅಂತಲ್ಲ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದರು ಈ ಸರ್ಕಾರದಲ್ಲಿ ಒಂದಿಷ್ಟು ಇವರಿಗೆ ಒಂದಿಷ್ಟು ಜ್ಞಾನೋದಯ ಆಗಿ ಇಲ್ಲಪ್ಪ ರಾಯಚೂರಿಗೆ ಏಮ್ಸ್ ಕೊಡುವಂಥ ನ್ಯಾಯ ಇದೆ ಅಂತೇಳಿ ನಾವು ಇಲ್ಲಿಯ ನಿರಂತರವಾಗಿ ನಡೆಯುವಂಥ ಹೋರಾಟಕ್ಕೆ ಸ್ಪಂದನೆ ಮಾಡಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ಸು ಒಂದು ವರ್ಷ ಶಿಫಾರಸು ಮಾಡಿ ಶಿಫಾರಸು ಮಾಡಿದಾಗ್ಯೂ ಕೂಡ ಇಲ್ಲಿವರೆಗೆ ಸಕಾರಾತ್ಮಕವಾಗಿರುವಂಥ ಸ್ಪಂದನೆಯನ್ನು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಮತ್ತೆ ಈ ಮಧ್ಯೆ ದೆಹಲಿಗೆ ಹೋಗಿ ಹೋರಾಟ ಮಾಡಲಾಗಿದೆ ಹಲವಾರು ಬಾರಿ ನೂರು ನೂರು ದಿನಕ್ಕೊಮ್ಮೆ ಹೋರಾಟ ಎರಡು ದಿನಕ್ಕೊಮ್ಮೆ ಹೋರಾಟ ಮೂರು ದಿನಕ್ಕೊಮ್ಮೆ ಹೋರಾಟ ಐದು ದಿನಕ್ಕೊಮ್ಮೆ ಐದುನೂರು ದಿನಕ್ಕೊಮ್ಮೆ ನೂರು ನೂರು ದಿನಗಳೊಮ್ಮೆ ಜಿಲ್ಲೆಯಾದ್ಯಂತ ಹೋರಾಟ ಮಾಡಿ ಜಲ ಕೂಡ ಇಲ್ಲಿಯ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಮತ್ತು ಬೇರೆ ಬೇರೆ ಸಂಘಟನಾತ್ಮಕ ಕೊರತೆಯ ಕಾರಣಕ್ಕಾಗಿ ಇಲ್ಲಿವರೆಗೆ ಏಮ್ಸನ್ನು ಮಂಜೂರು ಮಾಡುವುದರಲ್ಲಿ ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡಿದೆ ಅದಕ್ಕೋಸ್ಕರವಾಗಿ ಈ ಸಾವಿರ ದಿನಗಳಾಗುವಂಥ ನಾಳೆ ಐದನೇ ತಾರೀಕಿಗೆ ಎಲ್ಲ ಕಡೆಗೂ ಹೋರಾಟ ಮಾಡ್ತಾ ಇದ್ವಿ ಸಿಂಧನೂರಿನಲ್ಲಿ ಕೂಡ ಪ್ರತಿಭಟನೆ ನಡೀತಾ ಇದೆ ವಿದ್ಯಾರ್ಥಿ ಎಲ್ಲರೂ ಸೇರ್ತಾರೆ ಎಲ್ಲರೂ ಸೇರಬೇಕು ಪಕ್ಷಾತೀತವಾಗಿ ನಡೆಯುವಂಥ ಈ ಹೋರಾಟವನ್ನು ಬೆಂಬಲಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ